ನಮ್ಮ ರೈತರದ್ದು ಏನು ನೋವುಗಳನ್ನು ಇವರು ಹೆಸರು ತಗೊಂಡು ಹೋಗ್ತಾರೆ. ಈ ಹೆಸರನ್ನ ನೀವು ಎಕ್ಸೆಪ್ಟ್ ಮಾಡುವ ನಿಮ್ಮ ಕೇಂದ್ರದವರು ಯಾರು? ಕೇಂದ್ರದವ್ರು ಯಾರು ಇಲ್ಲಿ? ಎಲ್ಲದಾರ ಅವರು?
ಮೇಡಮ್.
ದಯಮಾಡಿ ಎರಡು ಚೇರ್ ಅವ್ರಿಗೆ ಬಿಟ್ಕೊಡ್ರಿ ಇವ್ರಿಗೆ. ಈಗ ಅಗ್ರಿಕಲ್ಚರ್ ಆಫೀಸರ್ ಈ ಕಾಳನ್ನ ತಗೊಳ್ತಾ ಇಲ್ಲ, ಇವರು ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಇದನ್ನ ತೊಗೊಳಂಗಿಲ್ಲ ಅಂತ ಹೇಳ್ತಾರ ಅಂತ ರೈತರದು ತಕರಾರು, ಹೌದನ್ರಿ? ಅದಕ್ಕೆ ನಿಮ್ದೇನು ಇನ್ಸ್ಟ್ರಕ್ಷನ್ ಐತೆ ಅವ್ರಿಗೆ? ಇದನ್ನ ಸಮಸ್ಯೆ ಬಗೆಹರಿಸ್ತಾರೆ ಹೆಂಗ?
ನಾವೀಗ ಅಕ್ಸೆಪ್ಟ್ ಮಾಡ್ಸಿದ್ರಂದ್ರೆ ಅವ್ರ ವೇರ್ಹೌಸ್ನಾಗ ಸೆಂಟ್ರಲ್ ಗೌರ್ಮೆಂಟ್ ನಾವು ಮತ್ತೆ ಇನ್ಸ್ಪೆಕ್ಷನ್ ಬರೋದು ಸರ್. ರೈತರಿಗೆ ಪೇಮೆಂಟ್ ಆಗ್ಬೇಕು ನಮ್ಗೆ.
ಅಂದ್ರೆ FAQ ಬದಲಾವಣೆ ಆಗ್ಬೇಕು ಅಂತೀರಿ ನಾವು.
ಹೌದು ಸರ್, ಹೌದು ಸರ್.
ಏನ್ ಬದಲಾವಣೆ ಆಗ್ಬೇಕು?
ಏನಂದ್ರೆ ಈಗ ಫ್ಲಡ್ ಎಫೆಕ್ಟೆಡ್, ರೈನ್ಫಾಲ್ ಅಫೆಕ್ಟ್ ಆದಾಗ ಆ ಮಾರ್ಜಿನ್ ಏನು ಕೊಟ್ಟರಲ್ಲ ಸರ್, ಅದನ್ನ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡ್ಬೇಕು.
ಈ FAQನ ಯಾರು ಕೊಟ್ಟಾರ?
ಸರ್, ಸೆಂಟ್ರಲ್ ಗೌರ್ಮೆಂಟ್ನವರು ಕೊಟ್ಟಿದ್ದಾರೆ.
ಸೆಂಟ್ರಲ್ ಗೌರ್ಮೆಂಟ್ನವ್ರು ಕೊಟ್ಟಾರ.
ಹೌದು ಸರ್.
ಇದು ಡಿಸ್ಕಲ್ರೇಷನ್ ಅದು ಸೆಂಟ್ರಲ್ ಗೌರ್ಮೆಂಟ್ನವರು ಕೊಟ್ಟಿರ್ತಾರೆ.
ಸರ್, ಅದು ಈಗ ನಿಮಗೆ.
ಮುನಿಯಪ್ಪನವರು ಅಥವಾ ಅಗ್ರಿಕಲ್ಚರ್ ಮಿನಿಸ್ಟರ್ ಸಿಕ್ಕರು ಅಂದ್ರೆ ಈ MSP ಸಲುವಾಗಿನ ಒಂದು ಸಬ್ ಕಮಿಟಿ ಐತಿ, ಕ್ಯಾಬಿನೆಟ್ ಸಬ್ ಕಮಿಟಿ, ಅದ್ರದ್ದು ಮೀಟಿಂಗ್ ಮಾಡಂತ ಹೇಳ್ತೀನಿ. ಅವರು ಹ್ಞೂ ಒಂದು 19ಕ್ಕೆ ಮೀಟಿಂಗ್ ಮಾಡಿದ್ರು ಅಂದ್ರೆ ಆ ಕಮಿಟಿ ಪ್ರೊಸೀಡಿಂಗ್ಸ್ ಅನ್ನ ಕ್ಯಾಬಿನೆಟ್ಗೆ ತಗೊಂಡು ಹೋಗ್ತೀನಿ. ಇಲ್ಲಾಂದ್ರೆ ನಂದು ಕ್ಯಾಬಿನೆಟ್ ಒಳಗೆ ಈ ಧ್ವನಿ ಒಂಟಿಯಾಗಿ ಎತ್ತಬೇಕಾಗುತ್ತೆ. ಅದಾದ ಮುನಿಯಪ್ಪನವ್ರೆ ನಮಸ್ಕಾರ. ನಮ್ಮ MSP chairman ನೀವ MSP purchase ಮಾಡಕ್ ಇದು ಮಾಡ್ತೇವಲ್ಲ, FAQ ಏನ್ ಡಿಸೈಡ್ ಮಾಡಿದೇವಿ ಅದ್ರ ಬಗ್ಗೆ ನಮ್ಮ ಡಿಸ್ಟ್ರಿಕ್ಟ್ ಒಳಗೆ ಡಿಸ್ಪ್ಯೂಟ್ ಇದೆ ಈಗ. ಅಲ್ಲ, ಇದೇ ಕ್ಯಾಬಿನೆಟ್ ಸಬ್ ಕಮಿಟಿ 19ಕ್ಕೆ ಮಾಡೋಣವಾ? ನೀವೇ ಚೇರ್ಮನ್ ಅಲ್ಲ, 19 ನೀವೇ ಕ್ಯಾಬಿನೆಟ್ ಸೆಕ್ಷನ್ ಹೇಳ್ತೀರಾ? ನಾ ಹೇಳ್ತೇನೆ. ಚಂದ್ರಶೇಖರ್ ನಮಸ್ಕಾರ. ಈ ನಮ್ಮ MSP sub committee ಐತಲ್ಲ, ಚೇರ್ಮನ್ ಯಾರು ಅದ್ರದ್ದು? 19ನೇ ತಾರೀಕಿಗೆ ಒಂದು ಮೀಟಿಂಗ್ ಫಿಕ್ಸ್ ಮಾಡ್ಬೇಕು. ಮಾತಾಡ್ರಿ, ನಾನು ಫೋನ್ ಮಾಡಿದ್ದೆ ಅಂತ ಹೇಳ್ರಿ. ನಾ ಮುನಿಯಪ್ಪನವ್ರಿಗೆ ಮಾತಾಡಿದ್ದೀನಿ, ಅವರು ಆಗ್ಲಿ ಅಂತ ಹೇಳಿದ್ದಾರೆ. ಹೆಸರು ಹಾಗೂ ಗೋವಿನ ಜೋಳ ಆ ಎರಡರದ್ದು ಭಾರಿ ದೊಡ್ಡ ಸಮಸ್ಯೆ ಇದೆ ನಮ್ಮ ನಾರ್ತ್ ಕರ್ನಾಟಕದಾಗನ. 19ನೇ ತಾರೀಕು ನೀವು ಮುಂಜಾನೆ ಅಥವಾ ಸಂಜೆ ಮುಂದೆ ಯಾವ್ದಾದ್ರು ಡೇಟ್ಗೆ ನೀವು ಫಿಕ್ಸ್ ಮಾಡ್ರಿ. ರೈಟ್, ಅದನ್ನ ಟೈಮ್ ಒಂದು ಹೇಳ್ಬಿಡ್ರಿ ನಮ್ಮ PS. ಇದೇನು ಆ ಕಮಿಟಿ ಹೆಸರು ಬರ್ದೆ ನಾನು, ಇದೇನು ಏನು ಇಂಥದ ಕಮಿಟಿ ನಾಲ್ಕ ಮಂದಿನ ಮೂರ ಮಂದಿನ ಅಂತಲ್ಲ, ಯಾರು ಆಸಕ್ತರಿದ್ರೆ ನೀವು ಬಂದು ಕೂಡಿರ್ಬೋದು ಆ ಚರ್ಚೆ. ನಿಮಗೆ ಅನುಕೂಲ ಅನ್ಸಿತ್ತು ಅಂದ್ರೆ ನೀವು ಈಗ ಕೂತ್ಕೊಂಡು FAQದಾಗ ಏನು ಇದಾಗಬೇಕು ಇದನ್ನ ಮಾಡಿ, ನಮ್ಮ ADC ಅವರು ನಿಮ್ಗೆ ಅದನ್ನ ಪ್ರೊಸೀಡಿಂಗ್ಸ್ ಮಾಡಿಸ್ಕೊಡ್ತಾರೆ. ಅದನ್ನ ನೀವು ನಾಳೆ ತಲುಪಿಸಿದ್ರು ಅಡ್ಡಿಲ್ಲ. ಇಲ್ಲಿ ಈಗ ಸದ್ಯಕ್ಕೆ ಯಾರ್ಯಾರು ಎಕ್ಸ್ಪರ್ಟ್ ಬೇಕು ಎಲ್ಲರೂ ಅದಿರಿ. ಆರಾಮಿದ್ದವರು ವರ್ಗ ಕೂಡ್ಲಿ, ನೀವು 8-10 ಮಂದಿ ಕೂತ್ಕೊಂಡು ಇದನ್ನ ಮಾಡಿ ಈ ಎಕ್ಸಸೈಸ್ ಅನ್ನ ನಾನು ಮುಟ್ಟಿಸ್ಬೇಕು. ಆಮೇಲೆ 19ನೇ ತಾರೀಕಿಗೆ ನೀವೊಂದ್ 3-4 ಮಂದಿ ಬೆಂಗಳೂರಿಗೂ ಬಂದ್ಬಿಡ್ರಿ. ನಮ್ಮ ಎರಡು ಸಮಸ್ಯೆ ಅದಾವ, ಒಂದು ಹೆಸರು, ಒಂದು ಗೊಂಜಾಳ. ಅವೆರಡುದ್ರ ಬಗ್ಗೆನೂ ಅಲ್ಲೇ ಡೀಟೇಲ್ ಆಗಿ ಮತ್ತೆ ಅಲ್ಲೇ ಯಾರು ಸ್ಟೇಟ್ ಎಕ್ಸ್ಪರ್ಟ್ಸ್ ಬಂದ್ರು ಅಂದ್ರೆ ಅವ್ರು ಕೂಡ ಚರ್ಚೆ ಮಾಡಕ್ಕಾಗತ್ತೆ.